ಇದೇ ಮೊಸರು ಕಡಿಯೋ ಮಿಷಿನ್ ತುಂಬಾ ಸಿಂಪಲ್ ಆಗಿದೆ. ಆ ಜಾಗಕ್ಕೆ ಈ ರೀತಿ ಇಟ್ಕೊಂಬಿಡಿವು ದಿನ
ಎಷ್ಟು ಈ ಥರ ಇರುತ್ತೆ ಮಣಿ ಯಾವಾಗಲಾದರೂ ಇದು.
ಇವನ್ ನಾನು ಇದನ್ನ ಕೊರಿಯರ್ ಕೂಡ ಒಂದ್ ಇಬ್ಬರಿಗೆ ಕೊರಿಯರ್ ಮಾಡಿದ್ದೀನಿ. ಯಾಕೆಂದ್ರೆ ಇದು ಒಂದೂವರೆ ಕೆಜಿ ಕವರ್ ಅಂತ ಅನ್ಸುತ್ತೆ, ಒಂದೂವರೆ ಕೆಜಿನೇ. ಕೈ ಅಲ್ಲೇ ಕುಯ್ಕೊಂತ ಇದ್ವು, ಔಷಧಿನೂ ಕೂಡ ಅಲ್ಲೇ ರೆಡಿ ಮಾಡ್ಕೊಂತಿದ್ವಿ. ಎಣ್ಣೆ ಅಂದ್ರೆ ಮೊಸರು ಕಡಿಯೋ ಮಿಷಿನ್ ಬಗ್ಗೆ ಪೂರ್ತಿ ಡೀಟೇಲ್ ಕೊಡಿ ಅಂತ ನಾನು ಪ್ಯಾಕ್ ಒಳಗೆಲ್ಲ ಕಳೆ ಎಲ್ಲ ಹುಟ್ಟಿದೆ, ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ.
ನೋಡಿ, ಇದೊಂದು ಗಿಡ, ಇದು ವೈಜಯಂತಿ ಮಣಿ ಅಂತೇಳಿ. ಈ ಮಣಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ಮಣಿಗಳ
ಸ್ವಲ್ಪನೂ ಜಿಡ್ಡಿನ ಅಂಶ ಉಳ್ಕೊಂಡಲೇ ರೀತಿ ಆರಾಮಾಗಿ ಇಷ್ಟು ಗ ಇಷ್ಟು ದಪ್ಪದ ಬೆಣ್ಣೆ ಬಂದಿದೆ. ಸ್ವಲ್ಪ ನಾವು ದೊಡ್ಡ ಪಾತ್ರೆ ಇಟ್ಟು ಜಾಸ್ತಿ ಮಜ್ಜಿಗೆ ಮಾಡಬೇಕು ಮೊಸರಿದೆ ಅಂದ್ರೆ ಈ ರೀತಿ ಹೈಟ್ ಮಾಡ್ಬೇಕು.
ಆ ಗೆಡ್ಡೆ ಕೂಡ ಸಿಕ್ತು. ಇದೇನು ಇಷ್ಟು ದಪ್ಪ ಗೆಡ್ಡೆ ಅಂತ ಅಂದ್ಕೊಂಡು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ತೋಟದ ಹತ್ರದಿಂದ ಶುರು ಮಾಡ್ತಾ ಇದ್ದೀನಿ. ಅಂತಂದರೆ ಬಿಸಿಲು ತುಂಬ ಜಾಸ್ತಿ ಇರೋದ್ರಿಂದ ಪ್ರತಿನಿತ್ಯ ಹೋಗೋಣ ತೋಟಕ್ಕೆ ಕೆಲಸ ಮಾಡೋಣ ಅಂತ ಹದಿನೈದು ದಿನದಿಂದ ಅಂದ್ಕೊತಾ ಇದ್ದೆ. ಆದರೆ ಡಿಲೇ ಆಗಿತ್ತು ಬಿಸಿಲಿಂದ. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆ ತಿಂಡಿ ಮುಗಿಸ್ಕೊಂತಿದ್ದ ತಕ್ಷಣವೇ ತೋಟದ ಹತ್ರ ಬಂದಿದ್ದೀನಿ. ಯಾಕೆಂತಂದರೆ ತೋ ಅಡಿಕೆ ಗಿಡ ಅಡಿಕೆ ಸಸಿ ಪ್ಯಾಕ್ ಒಳಗೆಲ್ಲ ಕಳೆ ಎಲ್ಲ ಹುಟ್ಟಿದೆ, ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ತಿಂಡಿ ಮುಗಿಸ್ಕೊಂಡು ಬಂದಿದ್ದೀನಿ. ವ್ಲಾಗ್ನ ಇಲ್ಲಿ ಶುರು ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರದು ಕೂಡ ತಿಂಡಿ ಆಯಿತಾ? ದಯವಿಟ್ಟು ನನ್ನ ವಿಡಿಯೋನ ಲೈಕ್ ಮಾಡ್ತಾ ಸಪೋರ್ಟ್ ಮಾಡಿ, ಬೇರೆಯವರೊಂದಿಗೂ ವಿಡಿಯೋ ಶೇರ್ ಮಾಡಿ. ಯಾಕೆಂತಂದರೆ ಯಾರಿಗಾದ್ರೂ ವಿಡಿಯೋ ಹೆಲ್ಪ್ ಆಗ್ಬೋದು. ಅವ್ರಿಗೆ ಹೆಲ್ಪ್ ಆಗಲಿಲ್ಲ ಅಂದರೂ ಖಂಡಿತವಾಗ್ಲೂ ನನಗಂತೂ ಹೆಲ್ಪ್ ಆಗುತ್ತಲ್ವಾ? ಅದರಿಂದ ವಿಡಿಯೋ ಶೇರ್ ಮಾಡ್ತಾ ವಿಡಿಯೋ ನೋಡಿ. ಬನ್ನಿ ಶುರು ಮಾಡೋಣ. ತುಂಬ ಬಿಸಿಲು, ನೀರು ಜಾಸ್ತಿ ಬಿಡೋದ್ರಿಂದ ಜಾಸ್ತಿ ಕಳೆಗಳೆಲ್ಲ ಉಟ್ಕೊಂಡಿರುತ್ತೆ. ಅದಕ್ಕೋಸ್ಕರ ಇದು ನಾನು ಅಡಿಕೆ ಸಸಿ ಗೋಟೆಲ್ಲ ಯಾವ ರೀತಿ ಮಾಡ್ತೀನಿ ಅಂತ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೆ. ಇವು ಮುಂದಿನ ವರ್ಷಕ್ಕೆ ತೋಟಕ್ಕಿರ್ತಕ್ಕಂಥ ಅಡಿಕೆ ಸಸಿ ಇಷ್ಟು ಎತ್ತರ ಆಗಿದೆ. ಇನ್ನೊಂದು ಮೂರ್ನಾಲ್ಕು ತಿಂಗಳು ಅಷ್ಟರಲ್ಲಿ ಬೇರೆ ಕಡೆ ಇಡೋ ಥರ ಬೆಳೆಯುತ್ತೆ. ಈ ವಿಡಿಯೋನ ಇಲ್ಲಿಂದ ಶುರು ಮಾಡ್ತಿದ್ದೀನಿ. ಬನ್ನಿ ಇವಾಗ ಶುರು ಮಾಡೋಣ ಕೆಲಸ. ಇನ್ನು ಬಿಸಿಲು ಜಾಸ್ತಿ ಆಗುತ್ತೆ, ಮನೆ ಹತ್ರ ಕೂಡ ಹೋಗಬೇಕು, ಅಡುಗೆ ಮಾಡಿ ಬಂದಿಲ್ಲ, ಅದರಿಂದ ಕೆಲಸ ಶುರು ಮಾಡ್ತಾಯಿದ್ದೀನಿ. ನೋಡಿ, ನಾವೆಲ್ಲ ಇದು ಒಂದು ಒಂದೂವರೆ ಕೆ ಜಿ ಮಣ್ಣು ಹಿಡಿತಕ್ಕಂಥ ಪ್ಯಾಕಿಗೆ ಮಾಡಿರೋದು. ಸಾಕಷ್ಟು ಜನ ಎಷ್ಟು ಕೆ ಜಿ ಪ್ಯಾಕಿಂಗ್ ಮಾಡಿದ್ರಿ ಅಂತ ಅವಾಗ ಕೇಳ್ತಾ ಇದ್ರು. ಇದು ಒಂದೂವರೆ ಕೆ ಜಿ ಕವರ್ ಅಂತ ಅನಿಸುತ್ತೆ, ಒಂದೂವರೆ ಕೆ ಜಿನೇ. ಇಷ್ಟು ಮಣ್ಣಳತೆಗೆ ನಾವು ಸೊಸಿನ ಹಾಕಿದ್ದೀವಿ. ತುಂಬ ಚೆನ್ನಾಗತ್ತೆ. ಒಂದು ಕೆ ಜಿದೆಲ್ಲ ಬರುತ್ತೆ, ಆದರೆ ಅಷ್ಟು ಗಿಡ ದೊಡ್ಡದಾಗಲ್ಲ. ಅದರಿಂದ ಇಷ್ಟು ಅಳತೆಯಲ್ಲಿ ನಾವು ಪ್ಯಾಕ್ ಮಾಡಿದ್ದೀವಿ. ಈ ಥರದ ಪ್ಯಾಕ್ ಮಾಡಿದ್ರೆ ಬೇರೆ ಕಡೆ ತಗೊಂಡೋಗಿ ಎಲ್ಲ ಇಡೋದಕ್ಕೆ ತುಂಬ ಸುಲಭ ಆಗುತ್ತೆ. ನೆಲಕ್ಕಾಗ್ತವೆಲ್ಲ ಏನು ಅಂದರೆ ಅವನ್ ತೆಗಿಯೋದು ಕಷ್ಟ, ತೆಗೆದ್ಮೇಲೆ ತಗೊಂಡೋಗೋದು ಇನ್ನೂ ಕಷ್ಟ. ಈ ಥರ ಪ್ಯಾಕ್ ಸಸಿಗಳಾದರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ತಗೊಂಡೋಗಿ ಸುಲಭವಾಗಿ ಹತ್ಕೊಂತ ಅಂದರೆ ಒಣಗೋದಿಲ್ಲ. ಆ ರೀತಿಯಾಗಿ ಸಸಿ ಎಲ್ಲ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಈ ರೀತಿ ಪ್ಯಾಕ್ಗಳನ್ನ ಮಾಡಿದ್ದೀವಿ. ಯಾರಾದರೂ ಅಡಿಕೆ ಸಸಿ ಬೇಕು ಅನ್ಸಿದ್ರು ಕೂಡ ನನಗೆ ಕಮೆಂಟ್ ಮಾಡಿ, ನಿಮ್ಗೆ ಅದ್ರ ಬಗ್ಗೆ ಮಾಹಿತಿನ ಕೊಡ್ತೀನಿ.
ಹತ್ರದಿಂದ ಬೇಗನೆ ಕೆಲಸ ಮುಗಿಸಿ ಬಂದೆ. ಯಾಕೆ ಅಂತಂದರೆ ನಾನು ಅಲ್ಲಿರ್ತೀನಿ ಅಂದರೂ ಕೂಡ ಬಿಸಿಲು ಇರೋದಕ್ಕೆ ಬಿಡಲಿಲ್ಲ. ಅದರಿಂದ ಮನೆ ಹತ್ರ ಬಂದೆ. ಮನೆ ಹತ್ರ ಬಂದು ನಿನ್ನೆ ಸಾಯಂಕಾಲನೇ ಸ್ವಲ್ಪ ಈ ಬಾಕ್ಸ್ ಒಳಗೆ ನಾನು ಗಿಡಗಳನ್ನ ಹಾಕಿದ್ದೆ. ಅದೆಲ್ಲ ಸ್ವಲ್ಪ ಹಾಳಾಗಿತ್ತು. ಅಂದರೆ ಇದು ಈ ಟೈಮಿಂದು ಪ್ರಾಜೆಕ್ಟ್ ಅಲ್ಲ, ಇದು ಒಂದು ವರ್ಷದ ಹಿಂದೆ ಮಾಡಬೇಕಾಗಿರ್ತಕ್ಕಂಥ ಪ್ರಾಜೆಕ್ಟು. ಆದರೆ ಈ ಸತಿ ಮನಸ್ಸಿಗೆ ಹಾಕ್ಕೊಂಡು ಪೂರ್ತಿ ಬಾಕ್ಸ್ನ ಖಾಲಿ ಮಾಡಿ ರೀಪಾಟಿಂಗ್ ಮಾಡಬೇಕಿತ್ತು. ಯಾಕೆಂತಂದರೆ ಮಣ್ಣಲ್ಲಿ ಬರೀ ಬೇರುಗಳೇ ಇತ್ತು, ಮಣ್ಣೆಲ್ಲ ಖಾಲಿಯಾಗಿತ್ತು. ಅಂದರೆ ಜಾಸ್ತಿ ಒಂದು ಮೂರು ವರ್ಷದ ಮೇಲೆ ಆಗಿದೆ. ನಾವು ಮನೆ ಕಟ್ಟಿದ ಮೇಲೆ ಇದನ್ನು ನಾನು ರೆಡಿ ಮಾಡಿದ್ದು. ಆಗಿಂದನೂ ಕೂಡ ಇದೆ, ಇವಾಗ ತೆಗಿಯೋಣ ಆವಾಗ ತೆಗಿಯೋಣ, ಮಣ್ಣು ಪೂರ್ತಿ ಖಾಲಿ ಮಾಡಬೇಕು ಅಂದರೆ ನಿಮ್ಗೆ ಎಷ್ಟು ಟೈಮ್ ಹಿಡೀತದೆ ಅಂತ ಗೊತ್ತಿಲ್ಲ. ನನ್ನ ಈ ಕೆಲಸದೊಳಗೆ ಈ ಕೆಲಸ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ತೋಟದಿಂದ ಬಂದಮೇಲೆ ಅಡುಗೆ ಮಾಡೋಕ್ಕೆ ಸ್ವಲ್ಪ ಟೈಮ್ ಇತ್ತು ಅಂತ ಹೇಳಿ ಸ್ವಲ್ಪ ಕ್ಲೀನ್ ಮಾಡಿಬಿಡೋಣ, ಸ್ವಲ್ಪ ಮಣ್ಣೆಲ್ಲ ತೆಗೆದು ಬಿಡೋಣ ಅಂತ ಹೇಳಿ ಮನಸ್ಸು ಮಾಡಿದೆ. ಈ ಥರದ ಕೆಲಸ ಅಂತ ಅಂದರೆ ನಮ್ಮನೆಯವರು ಸ್ವಲ್ಪ ಹಿಂದೇಟಾಗ್ತಾರೆ. ಯಾಕೆಂತಂದರೆ ಹೂವಿನ ಗಿಡದ ಕೆಲಸ ಅಲ್ವಾ, ತೋಟದ ಕೆಲಸ ಆ ಥರದ್ದಾದರೆ ಅವ್ರು ಮಾಡಿಬಿಡ್ತಾರೆ. ಇದು ನನ್ನ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ಅವ್ರಿಗೆ ಇಷ್ಟ ಇರಲಿಲ್ಲ ಈ ಕೆಲಸ, ನಾನೇ ಮಾಡಿಸ್ಕೊಂಡಿರೋದ್ರಿಂದ ಇದು ನಾನೇ ಮಾಡಲಿ ಅಂತ. ನೋಡಿ, ಇದೊಂದು ಗಿಡ, ಇದು ವೈಜಯಂತಿ ಮಣಿ ಅಂತೇಳಿ. ಈ ಮಣಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ಮಣಿಗಳಿಂದ ಹಾರ ಮಾಡಿ ದೇವ್ರುಗಳಿಗೆ ಬಾಗಿಲಿಗೆ ಎಲ್ಲ ಹಾಕಿದ್ರೆ ತುಂಬ ಒಳ್ಳೆಯದು. ನಮ್ಮ ರೇಖಾ ಇದನ್ನ ಕಲೆಕ್ಟ್ ಮಾಡಿಕೊಂಡು ಹಾರ ಮಾಡಿ ಹಾಕಿದ್ದಾಳೆ. ನಾನು ನಮ್ಮನೇಲಿ ಇನ್ನೂ ಹಾರ ಮಾಡಿಲ್ಲ. ಈ ಮಣಿ ಎಷ್ಟು ಸಿಕ್ಕಿದೆ, ನಾನು ಕೂಡ ಅದನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ತುಂಬ ಜಾಸ್ತಿನೇ ಇದೆ. ಆದರೆ ನಾನು ಹಾರ ಮಾಡಿ ಏರ್ಸೋದಕ್ಕೆ, ವಿಡಿಯೋ ಮಾಡಿ ಏರ್ಸೋಣ ಅಂತ ಹೇಳಿ ಟೈಮ್ ಸಿಗ್ದಲೇ ಹಾಗೇ ಇಟ್ಟಿದ್ದೀನಿ. ಇದೊಂದು ಗಿಡ ನಾನು ಒಂದೇ ಒಂದು ಮಣಿನ ಹಾಕಿ ಇದೊಂದು ಗಿಡ ಹಾಕಿದ್ದು. ಇದು ನಮ್ಮ ಕಡೆ ನೇಪಿಯರ್ ಅಂತಾರೆ, ಆ ಥರ ಒಂದು ಗಿಡ ಹಾಕಿದ್ದು. ಇದಕ್ಕೆ ಎಲ್ಲ ಕಡೆ ಮಣಿಗಳು ಬಿದ್ದು ಬಿದ್ದು ಸಾಕಷ್ಟು ಗಿಡಗಳಾಗಿವೆ. ನೋಡಿ, ಇದು ಎಷ್ಟು ಈ ಥರ ಇರುತ್ತೆ ಮಣಿ. ಯಾವಾಗಲಾದರೂ ಇದ್ರ ಬಗ್ಗೆ ಪೂರ್ತಿ ಡೀಟೇಲಾಗಿ ವಿಡಿಯೋ ಮಾಡ್ತೀನಿ. ಇವತ್ತು ಬೇರೆ ಬೇರೆ ಕೆಲಸ ಇರೋದ್ರಿಂದ ಆ ಗಿಡದ ಬಗ್ಗೆ ಇಷ್ಟು ಹೇಳ್ತೀನಿ. ಅದು ನೋಡಿ, ನೀವು ಜೋಳ ಅಂತ ಅಂದ್ಕೊಬೋದು, ಅಲ್ಲ ಅದು ವೈಜಯಂತಿ ಗಿಡ. ಹಾಗೆ ಮುಂದೆ ಬಂದು ಇದೊಂದು ಬಾಕ್ಸ ಕ್ಲೀನ್ ಮಾಡೋಣ ಅಂತ ಹೋದರೆ ಇದೊಂದು ಗಿಡ ನೋಡಿದೆ. ಇದು ನಾವು ಚಿಕ್ಕ ಮಕ್ಕಳಲ್ಲಿ ಈಗಲೂ ಕೂಡ ಇಲ್ಲಂದ್ರಲ್ಲಿ ಹುಟ್ಟುತ್ತೆ. ನಾವು ಚಿಕ್ಕ ಮಕ್ಕಳಲ್ಲಿ ಅಂತ ಅಂದರೆ ಸ್ವಲ್ಪ ಆರು ಏಳನೇ ಕ್ಲಾಸು ಆ ರೇಂಜಲ್ಲಿ ನಾವೆಲ್ಲ ಕೆಲಸ ಮಾಡೋ ವಯಸ್ಸಲ್ಲಿ ತೋಟಗಳಲ್ಲಿ ಏನಾದರೂ ಕೆಲಸ ಮಾಡಬೇಕಾದ್ರೆ ನಾವಂತೂ ಕೈ ಕುಯ್ಕೊತಿದ್ದು ಮಾಮೂಲಿ. ಅಂದರೆ ಗರಿ ಎಡಮಟೆ ಈ ಥರದ್ದೆಲ್ಲ ಕತ್ತರಿಸ್ತಾ ಇದೀವಿ. ನಾವೆಲ್ಲ ಕೆಲಸನೂ ಕೂಡ ಮಕ್ಕಳಲ್ಲಿ ಮಾಡಿದ್ದೀವಿ. ಅಂದರೆ ಓದಬೇಕಾದ್ರೆ ಆ ಟೈಮಲ್ಲಿ ನಾವೇನಾದರೂ ಕೈಗಳನ್ನೆಲ್ಲ ಕುಯ್ಕೊಂಡಾಗ ಕುಯ್ಕೊಂಡಿದ್ದ ಜಾಗದಲ್ಲೇ ಮೆಡಿಸಿನ್ ಮಾಡಿವಿ. ಅದು ಯಾವ ರೀತಿ ಅಂತ ನೋಡಿ.
ಅದೇ ಹೇಳಿದ್ನಲ್ಲ, ಈ ಸೊಪ್ಪು ಅಟ್ಟಿಗೆ ಸೊಪ್ಪು ಅಂತ ನಮ್ಮ ಕಡೆ ಕಟ್ಟಿಗೆ ಸೊಪ್ಪು ಅಂತಲೂ ಅಂತಾರೆ, ಅಟ್ಟಿಗೆ ಸೊಪ್ಪು ಅಂತಲೂ ಕೂಡ ಅಂತಾರೆ. ಈ ಸೊಪ್ಪನ್ನು ನಾವು ಕ ಎಲ್ಲಿ ಗಾಯ ಮಾಡ್ಕೊತೀವೋ, ನಾವು ಹೊಲ್ಗಳಲ್ಲೆಲ್ಲ ಏನಾದರೂ ಕುಯ್ಯೋಕೆ ಹೋದಾಗ ಅಥವಾ ಏನಾದರೂ ಮೇವು ಗರಿ ಎಡಮಟ್ಟೆ ಈ ರೀತಿ ಕಟ್ ಮಾಡಬೇಕಾದ್ರೆ ಕೈ ಅಲ್ಲೇ ಕುಯ್ಕೊತಾ ಇದ್ವು, ಔಷಧಿನೂ ಕೂಡ ಅಲ್ಲೇ ರೆಡಿ ಮಾಡ್ಕೊತಿದ್ವಿ. ನಿಜವಾಗ್ಲೂ ಆ ಟೈಮೇ ಚೆನ್ನಾಗಿರ್ತಿತ್ತು. ಯಾಕೆ ಅಂತಂದರೆ ಎಷ್ಟೋ ಗಾಯಗಳು ಮನೇಲಿ ಗೊತ್ತೇ ಆಗ್ತಿರ್ಲಿಲ್ಲ, ಆ ರೀತಿಯೇ ವಾಸಿ ಮಾಡ್ಕೊತಿದ್ವಿ. ಆದರೆ ಈಗೆಲ್ಲ ಅದಿಲ್ಲ. ಏನೇ ಒಂದಾದರೂ ಹಾಸ್ಪಿಟ್ಲಿಗೆ ಹೋದ್ ನೋಡಿ ಈ ರೀತಿ ಸೊಪ್ಪು ಬಿಡಿಸ್ಕೊಂಬಿಡಿವು, ಸುಮ್ಮನೆ ಈ ರೀತಿ ಒಸ್ಗೋದು.
ನೋಡಿ, ಈ ರೀತಿ ಒಸ್ಕಿರೋ ರಸ ಬರುತ್ತೆ. ಅದನ್ನ ಈ ರೀತಿ ಕುಡ್ಲು ಮೇಲೆ, ಕುಡ್ಲುಗಳೆಲ್ಲ ಅಲ್ಲೇ ಇರವಲ್ಲ, ಈ ರೀತಿ ಕುಡ್ಲು ಮೇಲೆ ಹಾಕಣಿವು. ಸುಣ್ಣ ತೋಟದಲ್ಲಿ ಕೆಲಸ ಮಾಡೋಕ್ಕೆ ಬಂದಿರೋ ಹತ್ರ ಸುಣ್ಣ ಇಸ್ಕೊಂಡಿವು, ದೊಡ್ಡವ್ರ ಹತ್ರ ಸುಣ್ಣನ ಈ ರೀತಿ ಹಾಕ್ಬಿಟ್ಟು ಈ ರೀತಿ ಹಿಂಗೆಲ್ಲ ಕಬ್ಬಣಕ್ಕೂ ಅದಕ್ಕೂ ತೋರಿಸ್ತೀನಿ ತಡ್ರಿ. ಈ ರೀತಿ ಹಿಂಗೆಲ್ಲ ಕಬ್ಬಣದ ಅಂಶ ಬಿಟ್ಕೊಳೋವರೆಗೂ ಈ ರೀತಿ ಎಲ್ಲ ಹಿಂಗೆ ಮಾಡಿಕೊಂಡು ಗಾಯ ಎಲ್ಲಾಗಿರುತ್ತೋ ನಿಮಗೆ ತೋರ್ಸೋಕೆ ಮಾತ್ರ ಇಟ್ಕೊತಾ ಇದ್ದೀನಿ, ನನಗೇನು ಗಾಯ ಆಗಿಲ್ಲ ನೋಡಿ. ಆ ಜಾಗಕ್ಕೆ ಈ ರೀತಿ ಇಟ್ಕೊಂಬಿಡಿವು. ದಿನದಲ್ಲಿ ಒಂದು ಮೂರು ಸಲ ಈ ರೀತಿ ಇಟ್ ಇಟ್ಕೊಂಡಿದ್ರೆ ಆ ಗಾಯ ಅಲ್ಲಿದೆ ಅನ್ನೋದೇ ವಾಸಿಯಾಗಿರೋದು. ಖಂಡಿತವಾಗ್ಲೂ ಈ ಔಷಧಿ ಅಷ್ಟು ಉಪಯೋಗ. ಇನ್ನು ಬೇರೆ ಬೇರೆ ಕಾಯಿಲೆಗಳಿಗೂ ಕೂಡ ಇದನ್ನ ಮದ್ದು ಅಂತ ಹೇಳ್ತಾರೆ. ಅದು ನಾನು ayurvedic ನಲ್ಲಿ ಅಂದರೆ ವಿಡಿಯೋದಲ್ಲಿ ನೋಡಿದ್ದೆ. ಅದೇನೇನಕ್ಕೆ ಅಂತ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ ನೋಡಿ. ಗಾಯಕ್ಕೆ ನಿಜವಾಗ್ಲೂ ಈ ರೀತಿ ಯಾರಾದರೂ ಮಾಡಿ ಹಳ್ಳಿ ಕಡೆಯವರು ಸಿಗ್ತಕ್ಕಂಥವ್ರು ಖಂಡಿತವಾಗ್ಲೂ ಬೇಗ ವಾಸಿಯಾಗುತ್ತೆ. ಬನ್ನಿ, ಇವಾಗ ಗಿಡದ ಕೆಲಸ ಅರ್ಧ ಬರ್ಧ ಮಾಡಿ ಬಂದಿದ್ದೀನಲ್ಲ, ಕಂಟಿನ್ಯೂ ಮಾಡೋಣ. ಈ ಸೊಪ್ಪು ಕಾಣಿಸ್ತಲ್ಲ ಇಲ್ಲಿ, ಅದಕ್ಕೋಸ್ಕರ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇದೊಂದು ಮೆಡಿಸನ್ ಅಂತ ತೋರಿಸ್ತಾ ಇದ್ದೀನಿ.
ಈ ಥರ ನಾನು ಗಿಡದ ಕೆಲಸ ಮಾಡಬೇಕಾದ್ರೆಲ್ಲ ನಮ್ಮ ಅತ್ತೆ ಬಂದಾಗ ಹೇಳ್ತಾರೆ, ಇದು ಅಡ ಕೊಡೋದಲ್ಲ ಕಡ ಇಕ್ಕೋದಲ್ಲ, ಯಾಕಿಷ್ಟು ಕಷ್ಟ ಬೀಳ್ತೀಯಾ ಅಂತೇಳಿ. ಯಾಕೆಂತಂದರೆ ನಾನು ಮಾಡ್ಕೊಂಡಿರ್ತಕ್ಕಂಥ ಗಿಡಗಳನ್ನ ನೋಡಿದ್ರೆ ನೀವು ಕೂಡ ಹಂಗೆ ಅನ್ಬೋದು. ತುಂಬ ಗಿಡಗಳನ್ನ ಇಟ್ಕೊಂಡಿದ್ದೀನಿ, ಈ ರೀತಿ ರೀಪಾಟಿಂಗ್ ಮಾಡ್ತಾ ಇರಬೇಕು, ಅದಕ್ಕೆ ಗೊಬ್ಬರಗಳನ್ನ ಹಾಕ್ತಾ ಇರಬೇಕು, ಟೈಮಿಗೆ ಸರಿಯಾಗಿ ನೀರನ್ನ ಹಾಕ್ತಾ ಇರಬೇಕು. ನಾನಿಲ್ಲ ಅಂದರೂ ಕೂಡ ನೀರಿಗೆ ವ್ಯವಸ್ಥೆ ಮಾಡೋಗ್ಬೇಕು. ಇಷ್ಟೆಲ್ಲ ಕೆಲಸ ಇರುತ್ತಲ್ಲ, ಅದಕ್ಕೋಸ್ಕರ ನಮ್ಮತ್ತೆ ಯಾವಾಗಲೂ ಕೂಡ ಇದೇ ರೀತಿ ಶೋ ಗಿಡಗಳನ್ನ ಇವೆಲ್ಲ ಇಷ್ಟು ಕಷ್ಟಪಟ್ಟು ಹಾಕ್ಬೇಕಂತ ಹೇಳ್ತಾ ಇರ್ತಾರೆ. ಆದರೆ ಎಲ್ಲ ಕೆಲಸಗಳಲ್ಲೂ ಕೂಡ ನಾವು ಅರ್ನಿಂಗ್ಸ್ನ, ಅಂದರೆ ತೋಟದ ಕೆಲಸ ಮಾಡಿದ್ರೆ ಏನಾದರೂ ಉಪಯೋಗ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ನಾವು ಈ ಥರದ ಗಿಡಗಳನ್ನ ಹಾಕೋದ್ರಾಗೆಲ್ಲ ನಾವು ಅರ್ನಿಂಗ್ಸ್ನೇ ಕಾಣ್ತೀವಿ, ನಮಗೆ ಅಮೌಂಟ್ ಬರಬೇಕು ಯಾವುದೇ ಕೆಲಸದಾಗ ಮಾಡಿದ್ರು ಕೂಡ ಅಂದರೆ ಅದು ಆಗೋದಿಲ್ಲ. ಮನಸ್ಸಿಗೆ ಸಮಾಧಾನ ಕೊಡ್ತಕ್ಕಂಥ ಕೆಲಸಗಳು ಕೂಡ ಇರುತ್ತೆ, ಅದ್ರಾಗೆ ಅರ್ನಿಂಗ್ಸ್ ಇರೋದಿಲ್ಲ. ಅದರಿಂದ ಈ ಕೆಲಸ ನನಗೆ ಮನಸ್ಸಿಗೆ ಪಾಸಿಟಿವ್ ಎನರ್ಜಿನ ಕೊಡುತ್ತೆ. ನನಗೆ ಬೇಜಾರಾದಾಗೆಲ್ಲ ಈ ರೀತಿ ಗಿಡಗಳ ಹತ್ರ ಹೋಗಿ ಬಂದು ಒಂದು ರೌಂಡ್ ಹಾಕಿದ್ರೆ ನಾನು ಫ್ರೆಶ್ ಆಗ್ತೀನಿ ಅಂತಲೇ ಹೇಳ್ಬೋದು. ಅದರಿಂದ ಅವ್ರು ಯಾವಾಗ ಹೇಳಿದ್ರು ಕೂಡ ನಾನು ಯಾವುದೇ ಗಿಡಗಳನ್ನ ಹಾಕೋದನ್ನು ಕಡಿಮೆ ಮಾಡಿಲ್ಲ. ನನಗೆ ಗಿಡಗಳು ಅಂದರೆ ಇಷ್ಟ, ಅದಕ್ಕೋಸ್ಕರ ಹಾಕ್ತೀನಿ ಅಂತ ಅವ್ರ ಹತ್ರ ಹೇಳ್ತಾ ಇರ್ತೀನಿ.
ವರ್ಷ ವರ್ಷವೂ ಕೂಡ ಗಿಡಗಳಿಗೆ ರೀಪಾಟ್ ಮಾಡಲೇಬೇಕು. ಯಾಕೆ ಅಂತಂದರೆ ಮಣ್ಣಲ್ಲಿರ್ತಕ್ಕಂಥ ಅಂಶ ಒಂದು ವರ್ಷಕ್ಕೆಲ್ಲ ಹೋಗುತ್ತೆ, ಅದಾದಮೇಲೆ ಬರೀ ಬೇರುಗಳೇ ಇರುತ್ತೆ, ಗಿಡಗಳು ಅಷ್ಟು ಚೆನ್ನಾಗಾಗೋದಿಲ್ಲ. ನೋಡಿ, ಫುಲ್ ನೀರು ಬಿಟ್ಟಿದ್ದೀನಿ, ಚೆನ್ನಾಗಿ ನೆನ್ಕೊಳ್ಳಿ ತೆಗಿಯೋಣ ಅಂತೇಳಿ. ಇದೊಂದು ಮೂರು ನಾಲ್ಕು ಗಿಡ ಬೇಕಿತ್ತು, ಅದನ್ನು ಅಲ್ಲೇ ಬಿಡೋದು ಬೇಡ ಅಂತೇಳಿ ನಾನು ಈ ರೀತಿ ರೀಪಾಟ್ ಮಾಡ್ದಂಗೂ ಆಗುತ್ತೆ ಅಂತೇಳಿ ನಾನು ವೇಸ್ಟ್ ಒಂದು ಬಣ್ಣದ ಬಕೆಟ್ ಇತ್ತು ಮತ್ತು ಇನ್ನೊಂದೆರಡು ಪಾಟ್ ಇತ್ತು, ಅವೆರಡನ್ನೂ ತೊಗೊಂಡು ಒಂದೆರಡು ಗಿಡಗಳನ್ನ ನಾನು ಬರ್ಗೇರ ಬರ್ಗೇರ ಪ್ಲ್ಯಾಂಟು ಮತ್ತು ಹಾಗೆ ಒಂದು
ಶೋ ಪ್ಲ್ಯಾಂಟು ಕೂಡ ಅದನ್ನೆಲ್ಲದನ್ನು ಕೂಡ ರೀಪಾಟ್ ಮಾಡ್ತಾಯಿದ್ದೀನಿ. ರೀಪಾಟ್ ಮಾಡೋದಕ್ಕೆ ನಾನು ಮಣ್ಣನ್ನು ಮಾಮೂಲಿ ನಮ್ಮ ನೆಲದಲ್ಲಿರ್ತಕ್ಕಂಥ ಮಣ್ಣನ್ನು, ಕೆಂಪು ಮಣ್ಣನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ಕುರಿ ಗೊಬ್ಬರನ ಹಾಕಿದ್ದೀನಿ. ಯಾಕೆಂತಂದರೆ ತುಂಬ ಚೆನ್ನಾಗಾಗಲಿ, ಮಣ್ಣಲ್ಲೆಲ್ಲ ಮಿಕ್ಸ್ ಮಾಡಿಲ್ಲ, ಇದು ಗೊಬ್ಬರ ಮಿಕ್ಸ್ ಮಾಡಿರ್ತಕ್ಕಂಥ ಮಣ್ಣಲ್ಲ ಅಂತೇಳಿ ನಾನೇ ಕುರಿ ಗೊಬ್ಬರ ಇತ್ತು ಅದನ್ನು ಮಿಕ್ಸ್ ಮಾಡಿದ್ದೀನಿ. ಈ ರೀತಿಯಾಗಿ ವರ್ಷಕ್ಕೊಂದ್ಸಲ ಪಾಟಾಗಿರೋವಾಗಲಿ ನೆಲದಾಗಿರೋವಾಗಲಿ ನಾವು ರೀಪಾಟ್ ಮಾಡ್ತಲೇ ಇರಬೇಕು. ಇಲ್ಲ ಅಂತಂದರೆ ಗಿಡಗಳು ಅಷ್ಟು ಚೆನ್ನಾಗಾಗಲ್ಲ. ಈ ಗಿಡಗಳ್ನ ಬೆಳೆಸ್ತೀವಿ ಅಂತ ಅಂದರೆ ನಾವು ಬರೀ ನೀರು ಹಾಕ್ತಾಯಿದ್ದೀವಿ ಅಂತ ಅಂದರೆ ಏನೂ ಆಗಲ್ಲ. ಈ ವರ್ಷ ಅಂತೂ ಈಗ ಒಂದು ವಾರದಿಂದ ನಾನು ಎಲ್ಲ ಗಿಡಗಳನ್ನು ಪಾಟಲ್ಲಿರ್ತಕ್ಕಂಥವು ಹಾಗೆ ಮೇಲ್ಗಡೆ ಸಿಟೌಟಲ್ಲಿರ್ತಕ್ಕಂಥವು ಎಲ್ಲವನ್ನೂ ಕೂಡ ರೀಪಾಟ್ ಮಾಡಿದ್ದೀನಿ. ಹಾಗೆ ಪಾಟ್ಗಳು ಕೂಡ ಸ್ವಲ್ಪ ಹೋಗಿತ್ತು, ಅದನ್ನು ಕೂಡ ನಾನು ಬೇರೆ ಬೇರೆ ಪಾಟ್ಗೆಲ್ಲ ಹಾಕಿ ತುಂಬ ಇದೇ ಕೆಲಸ ಹಿಡಿತೈತೆ. ಆದರೆ ಯಾವುದನ್ನೂ ಕೂಡ ಎಲ್ಲದನ್ನು ವೀಡಿಯೋ ಮಾಡೋದು ತುಂಬ ಕಷ್ಟ. ಅದಕ್ಕೋಸ್ಕರ ನಾನು ಎಲ್ಲದನ್ನು ವೀಡಿಯೋ ಮಾಡೋಕ್ಕೋಗಲ್ಲ, ಯಾಕೆಂದರೆ ಬೇಗ ಬೇಗ ಕೆಲಸ ಸಾಗೋಲ್ಲ ಅನ್ನೋ ಕಾರಣಕ್ಕೆ. ನೋಡಿ ಇವಾಗ ರೀಪಾಟಿಂಗ್ ಆಯಿತು. ಅದಕ್ಕೆ ತುಂಬ ಚೆನ್ನಾಗಿ ನೀರು ಬಿಡಬೇಕು, ಎಲ್ಲ ಮಣ್ಣು ನೆನ್ಕೊಳೋವರೆಗೂ ನೀರು ಬಿಡಬೇಕು. ಈ ರೀತಿ ರೀಪಾಟ್ ಮಾಡಬೇಕಾದ್ರಂತೂ ಕೆಲಸ ಎಷ್ಟಾಗುತ್ತೆ ಅಂತಂದರೆ ಡಬಲ್ ಕೆಲಸ ಆಗುತ್ತೆ. ಈ ರೀತಿ ನೋಡಿ ಇಲ್ಲಿ ಎಲ್ಲ ಸಿಟೌಟಲ್ಲೆಲ್ಲ ಗಲೀಜಾಯಿತು, ಅದನ್ನು ತೊಳಿಬೇಕು. ಈಗ ಮಣ್ಣು ತೆಗಿಯೋ ಕೆಲಸನೂ ಕೂಡ ಅಲ್ಲೇ ಬಿಟ್ಟು ರೀಪಾಟಿಂಗ್ ಕೆಲಸ ಇಟ್ಕೊಂಡೆ. ಅಷ್ಟರಲ್ಲಿ ಅಡುಗೆ ಕೆಲಸಕ್ಕಂತೂ ಟೈಮ್ ಖಂಡಿತ ಆಯಿತು. ನಿಜವಾಗ್ಲೂ ನನಗೆ ಇನ್ನೊಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು. ನನ್ನ ಯೂಟ್ಯೂಬ್ ಫ್ಯಾಮಿಲಿ ಇನ್ನೇನು ಕೆಲವೇ ಜನ ಆದರೆ ಹತ್ತು ಸಾವಿರ ಫಾಲೋಯರ್ಸ್ ಅಂದರೆ ಸಬ್ಸ್ಕ್ರೈಬರ್ಸ್ನ ಹೊಂದುತ್ತೆ. ತುಂಬ ಖುಷಿಯಾಗ್ತಿದೆ. ನೀವು ನನಗೆ ಕೊಡ್ತಾ ಇರ್ತಕ್ಕಂಥ ಬೆಂಬಲ, ಸಬ್ಸ್ಕ್ರೈಬ್ ಅಂತೂ ತುಂಬ ಚೆನ್ನಾಗಿ ಆಗ್ತಾಯಿದ್ದೀರಾ. ಆದರೆ ವಿಡಿಯೋನೂ ಕೂಡ ನೋಡಿ, ಯಾಕೆ ಅಂತ ಅಂದರೆ ತುಂಬ ಕಷ್ಟ ನಿಮಗೂ ಕೂಡ. ನಾನು ನೋಡಿ ಅಂತ ಹೇಳ್ಬೋದು, ನೋಡೋದಕ್ಕೆ ನನ್ನ ವಿಡಿಯೋದಲ್ಲೂ ನಿಮಗೆ ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಇರಬೇಕು. ಅದಕ್ಕೋಸ್ಕರ ನಾನು ತುಂಬ ಕಷ್ಟಪಟ್ಟು ನಿಮಗೆ ಹೆಲ್ಪ್ ಆಗೋ ಅಂಥ ವಿಡಿಯೋಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನನ್ನಿಂದ ಯಾವುದೇ ದಾರಿ ತಪ್ಪಿಸ್ತಕ್ಕಂಥ ವಿಡಿಯೋ ಆಗಲಿ ಮಾತುಗಳಾಗಲಿ ಬರೋದಿಲ್ಲ ಅಂತ ಅಂದ್ಕೊತೀನಿ. ನೋಡಿ ಇವಾಗ ಮಣ್ಣು ತೆಗಿಯೋಕ್ಕೆ ಬಂದೆ, ಆದರೆ ಇಲ್ಲೂ ಕೂಡ ಒಂದು ವೈಜಯಂತಿ ಮಣಿದು ಗಿಡ ಹಬ್ಕೊಂಡಿತ್ತು, ಅದೇ ಹುಟ್ಟಿತ್ತು, ನಾನು ಹಾಕಿರಲಿಲ್ಲ. ಅದರಿಂದ ಅದು ಬೇಡ, ಯಾಕೆಂದರೆ ಬೇರೆಲ್ಲ ಜಾಸ್ತಿ ಹೋಗುತ್ತೆ, ದೂರದಲ್ಲಿ ಹಾಕೋಣ ಅಂತೇಳಿ ಅದನ್ನು ಕೂಡ ತೆಗೆದೆ. ನೋಡಿ ಇದೊಂದು ಗೆಡ್ಡೆ ನನಗೆ ಮರ್ತೋಗಿತ್ತು. ಇದು ಯಾವುದಂದರೆ ಮೇ ಗಿಡ ಅಂತೇಳಿ. ಮೇ ತಿಂಗಳಲ್ಲಿ ಮಾತ್ರ ಕೆಂಪು ಹೂ ಬರುತ್ತೆ, ಆ ಗಿಡದ ಗೆಡ್ಡೆ ಅದರೊಳಗಡೆ ಇದೆ. ನನಗೆ ಕ್ಲೀನ್ ಮಾಡಬೇಕಾದ್ರೆ ಆ ಗೆಡ್ಡೆಯೂ ಕೂಡ ಸಿಕ್ತು. ಇದೇನು ಇಷ್ಟು ದಪ್ಪ ಗೆಡ್ಡೆ ಅಂತ ಅಂದ್ಕೊಂಡು ಅದನ್ನು ಕೂಡ ತೆಗ್ದಿದ್ದೀನಿ. ಪೂರ್ತಿ ಎಲ್ಲದನ್ನು ಕೂಡ ತೆಗೆದು, ಅಂದರೆ ಮಣ್ಣನ್ನು ತೆಗಿಲಿಲ್ಲ, ಗಿಡಗಳನ್ನೆಲ್ಲ ತೆಗೆದು ಮಣ್ಣಿಗೆ ನೀರನ್ನು ಬಿಟ್ಟು ನೆನೆಸಿದ್ದೀನಿ. ಟೈಮ್ ಆಗೋಯ್ತು ಅಡುಗೆ ಮಾಡೋದಕ್ಕೆ ಅಂತ ಹೇಳಿ ನಾನು ಈ ಕೆಲಸನ ಇಲ್ಲಿಗೆ ಮುಗಿಸೋಣ. ನಮ್ಮ ಮನೆಯವ್ರು ಬಂದರೆ ಸ್ವಲ್ಪ ಕ್ಲಾಸ್ ತೊಗೊತಾರೆ, ಈ ರೀತಿ ಎಲ್ಲ ಆಗಿರೋದು ನೋಡಿದ್ರೆ ನಿಮಗೆಲ್ಲ ವಿಡಿಯೋಗಳಲ್ಲಿ ಹೇಳ್ತೀನಿ. ಅದಕ್ಕೋಸ್ಕರ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮನೆಗೆ ಹೋಗೋಣ ಅಂತ ಹೇಳಿ ಟೈಮ್ ಬಂದು ಇವಾಗ ಮಧ್ಯಾಹ್ನ ಹನ್ನೆರಡೂವರೆ ಆಯಿತು. ಅದಕ್ಕೋಸ್ಕರ ಬೇಗ ಬೇಗ, ಇಲ್ಲೂ ಕೂಡ ತುಂಬ ಬಿಸಿಲಿತ್ತು. ಆದರೂ ಕೂಡ ನನಗೆ ಈ ರೀತಿ ಕೆಲಸಗಳು ಮಾಡೋಕ್ಕೆ ಬಂದಾಗ ಏನೇ ಬಿಸಿಲಿರಲಿ ಸಾಕಾಗಲಿ ಅದನ್ನೆಲ್ಲ ನಾನು ಗಮನಿಸೋಕೆ ಹೋಗೋದಿಲ್ಲ. ನನಗೆ ಕೆಲಸ ಫಸ್ಟು ನೀಟಾಗಿ ಆಗಬೇಕು. ಅದೇ ನೀವೆಲ್ಲ ಸಾಕಷ್ಟು ಜನ ತುಂಬ ಎನರ್ಜೆಟಿಕ್ ಆಗಿದ್ದೀರಾ, ತುಂಬ ಫಾಸ್ಟಾಗಿ ಕೆಲಸ ಮಾಡ್ತೀರಾ ಅಂತ ಕೇಳ್ತಾ ಇದ್ದೀರಾ? ಹೌದು, ಖಂಡಿತವಾಗ್ಲೂ ನನಗೆ ದೇಹಕ್ಕೆ ಸಾಕಾಯಿತು ಅಂತ ನಾನು ಯಾವುದೇ ಕೆಲಸನೂ ಕೂಡ ಬಿಡೋದಿಲ್ಲ. ಮನಸ್ಸಿಗೆ ಬೇಜಾರಾದರೆ ಮಾತ್ರನೇ ನನ್ನ ಕೆಲಸನ ನಿಲ್ಲಿಸೋದು. ಬನ್ನಿ ಇವಾಗ ಅಡುಗೆ ಮನೆಗೆ ಹೋಗಿ ಕೆಲಸ ಶುರು ಮಾಡೋಣ.
ಬೆಳಿಗ್ಗೆನೆ ಸ್ವಲ್ಪ ಫ್ರೀ ಇದ್ದೆ ಅಂತ ಹೇಳಿ ಈ ರೀತಿ ನೈಟ್ ಪಾಲಿಶ್ ಹಾಕ್ಕೊಂಡಿದ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಕೂತಿದ್ದೀನಿ ಅಂತೇಳಿ. ಈ ಥರ ಏನಾದರೂ ಫ್ರೀ ಆಗಿದ್ದೀನಿ ಅಂತಂದರೆ ಕೆಲಸಗಳಂತೂ ಹುಡುಕೊಂತಲೇ ಇರ್ತೀನಿ. ಈಗ ಮಾಡಿ ಬಂದಿದ್ದ ಕೆಲಸ ಆಲ್ರೆಡಿ ಒಂದು ವರ್ಷದ ಹಿಂದೆನೇ ಮಾಡಬೇಕಿತ್ತು. ಈಗ ಮಾಡೋಣ ಹಾಗೆ ಮಾಡೋಣ, ವಿಡಿಯೋ ಮಾಡ್ಕೊಂಡು ಮಾಡಬೇಕು, ಟೈಮ್ ಇಲ್ಲ ಅಂತ ಹೇಳಿ ಖಾಲಿ ಆ ಥರ ಗಿಡಗಳೆಲ್ಲ ಸ್ವಲ್ಪ ಬರೀ ಬೇರೆ ಇತ್ತು, ಮಣ್ಣೆಲ್ಲ ಜಾಸ್ತಿ ಇರಲಿಲ್ಲ. ಇವತ್ತು ಬರೀ ಖಾಲಿ ಮಾಡಿ ಬಂದಿದ್ದೀನಿ ಅಷ್ಟೇ. ಗಿಡಗಳನ್ನೆಲ್ಲ ತೆಗೆದ್ಬಿಟ್ಟು ಅದ್ರಾಗ ಇರ್ತಕ್ಕಂಥ ಒಂದೆರಡು ಗಿಡಗಳನ್ನ ಪಾಟ್ಗೆ ಹಾಕ್ಕೊಂಡಿದ್ದೀನಿ. ಆದರೆ ಪೂರ್ತಿ ಕೆಲಸ ಒಂದೇ ದಿನ ಮಾಡೋಕ್ಕಾಗಲ್ಲ. ಇನ್ನೊಂದು ದಿನ ಅದು ಗಿಡ ಯಾವ್ದು ಹಾಕೋದು ಅಂತ ಕೂಡ ಇನ್ನೂ ಡಿಸೈಡ್ ಆಗಿಲ್ಲ. ಆ ಮಣ್ಣೆಲ್ಲ ಫುಲ್ ತೆಗೆದು ಆಚೆಗೆ ಹಾಕಿ ಹೊಸ ಮಣ್ಣಾಕಿ ಹೊಸ ಗಿಡಗಳನ್ನ ಹಾಕ್ತೀನಿ, ಅದು ಇನ್ನೊಂದು ದಿವಸ ಹಾಕ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನೀವು ಸಾಕಷ್ಟು ದಿನಗಳಿಂದ ಕೇಳ್ತಲೇ ಇದ್ದೀರಾ, ಅಂದರೆ ಸಾಕಷ್ಟು ವಿಡಿಯೋಗಳಿಗೆ ಬೆಣ್ಣೆ ಅಂದರೆ ಮೊಸರು ಕಡಿಯೋ ಮಿಷಿನ್ ಬಗ್ಗೆ ಪೂರ್ತಿ ಡೀಟೇಲ್ ಕೊಡಿ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಪಾಪ ನೀವು ಯಾರು ನೋಡಿಲ್ಲ ಅನ್ಸುತ್ತೆ. ಇವತ್ತು ಕೂಡ ಆ ಮೊಸರು ಕಡಿಯೋ ಮಿಷಿನ್ ಬಗ್ಗೆ ಸ್ವಲ್ಪ ಡೀಟೇಲ್ನ ಹೇಳ್ಬಿಡ್ತೀನಿ. ನೋಡಿ, ಇದೇ ಮೊಸರು ಕಡಿಯೋ ಮಿಷಿನ್. ತುಂಬ ಸಿಂಪಲ್ ಆಗಿದೆ, ತುಂಬ ಚೆನ್ನಾಗಿದೆ, ತುಂಬ ಲೈಟ್ ವೇಟ್ ಆಗಿದೆ. ಅಮೌಂಟು ಕೂಡ ಅಷ್ಟೇ. ನಾನು ಇದನ್ನು ತಗೊಂಡು ಆಲ್ರೆಡಿ ಹತ್ತು ವರ್ಷ ಆಗಿದೆ. ನಾನು ಅದು ಒಂದು ದಿನನೂ ಕೂಡ ಹಾಳಾಗಿಲ್ಲ, ಅಂದರೆ ಕೆಟ್ಟೋಗಿಲ್ಲ. ಅಷ್ಟು ಚೆನ್ನಾಗಿ ವರ್ಕ್ ಮಾಡ್ತಾ ಇದೆ. ಆಮೇಲೆ ಎಷ್ಟು ಕಡಿಮೆ ಇದ್ರೂ ಕೂಡ, ಎಷ್ಟು ಜಾಸ್ತಿ ಮೊಸರಿದ್ರು ಕೂಡ ಅಷ್ಟು ನೀಟಾಗಿ ಬೆಣ್ಣೆ ಎಲ್ಲ ತಗೊಡುತ್ತೆ. ಒಂದ್ಸತಿ ನಿಮಗೆ ತೋರಿಸ್ಬಿಡ್ತೀನಿ ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ. ತೋರಿಸ್ತಾ ತೋರಿಸ್ತಾ ಇನ್ನು ಉಳಿದಿರ್ತಕ್ಕಂಥ ಡೀಟೇಲ್ನ ಕೂಡ ಶೇರ್ ಮಾಡ್ಕೊತೀನಿ. ನೋಡಿ, ಮ ಮೊಸರು ಕಡಿಯೋದಕ್ಕೆ ಬಿಸಿನೀರು ಮತ್ತು ಮಂತನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಒಂದು ಸ್ವಲ್ಪ ಡೀಟೇಲ್ ಹೇಳ್ಬಿಡ್ತೀನಿ. ನೋಡಿ, ಎಷ್ಟು ಸಿಂಪಲ್ ಆಗಿದೆ ಅಂದರೆ ಒಂದು ವೈರ್ ಇರುತ್ತೆ ಅಷ್ಟೇ. ಇದರಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು, ಈ ಥರ ಒಂದು ಮಂತನ್ನು ನಾವು ಫಿಕ್ಸ್ ಮಾಡೋದಕ್ಕೆ ಈ ಥರ ಒಂದು ರಾಡ್ ಇರುತ್ತೆ. ಇದರಲ್ಲಿ ಸ್ವಲ್ಪ ರಾಡಲ್ಲಿ ತರ್ತರ್ಕ ಥರ ಅಂದರೆ ರಫ್ ಥರ ಇರುತ್ತೆ. ಅಲ್ಲಿಗೆ ನಾವು ನೋಡಿ ಈ ರೀತಿ ಥ್ರೆಡ್ ಥ್ರೆಡ್ ಇರುತ್ತೆ ಇದರಲ್ಲಿ. ನೋಡಿ, ಥ್ರೆಡ್ ಗೊತ್ತಾಗ್ತಾ ಇರ್ಬೋದಲ್ವ, ಈ ರೀತಿ ಥ್ರೆಡ್ ಇರುತ್ತೆ. ಆ ಮಂತನ್ನು ಕೂಡ ತೋರಿಸ್ತೀನಿ. ಅದನ್ನು ನಾವು ಇದಕ್ಕೆ ಫಿಕ್ಸ್ ಮಾಡ್ಕೊಬೇಕು ಅಷ್ಟೇ. ಅಕಸ್ಮಾತ್ ನಾವು ನೋಡಿ ಕಡಿಮೆ ಮೊಸರನ್ನ ಕಡ್ಕೊತೀವಿ ಅಂತ ಅಂದರೆ ನೋಡಿ, ಕಡಿಮೆ ಮೊಸರು ಕರ್ ಕಡ್ಕೊತೀವಿ ಅಂದರೆ ಈ ರೀತಿಯಾಗಿ ಫಿಟ್ ಮಾಡಿದ್ದೀವಿ. ಸ್ವಲ್ಪ ನಾವು ದೊಡ್ಡ ಪಾತ್ರೆ ಇಟ್ಟು ಜಾಸ್ತಿಗೆ ಮಜ್ಜಿಗೆ ಮಾಡಬೇಕು, ಮೊಸರಿದೆ ಅಂದರೆ ಈ ರೀತಿ ಹೈಟ್ ಮಾಡ್ಕೊಬೋದು. ನಿಮಗೆ ಗೊತ್ತಾಗ್ತಿರ್ಬೋದು, ಮಿಷಿನ್ನ ಈ ರೀತಿ ಹೈಟ್ ಮಾಡ್ಕೊಬೋದು. ಅಂದರೆ ನಟ್ಟನ್ನು ಟೈಟ್ ಮಾಡಬೇಕು ಹೈಟ್ ಮಾಡಿದಾಗ. ಇಲ್ಲ ನಮ್ಮದು ಚಿಕ್ಕ ಪಾತ್ರೆ ಇದೆ, ಮೊಸರು ಕಡಿಮೆ ಇದೆ ಅಂದಾಗ ಲೂಸ್ ಮಾ ಟೈ ಮತ್ತೆ ಲೂಸ್ ಮಾಡಿ ಚಿಕ್ಕ ಪಾತ್ರೆನ ಇಡೋ ಅಳತೆಗೆ ನಟ್ಟನ್ನು ಟೈಟ್ ಮಾಡಿದ್ರೆ ನಾವು ಎಷ್ಟು ಪಾತ್ರೆ ಬೇಕಾದರೂ ದೊಡ್ಡದು ಚಿಕ್ಕದು ಯಾವ ಅಳತೆ ಬೇಕಾದರೂ ನಾವು ಮೊಸರನ್ನ ಈಸಿಯಾಗಿ ಕಡ್ಕೊಬೋದು. ಈಗ ಬನ್ನಿ, ಇವಾಗ ಯಾವ ರೀತಿ ಮೊಸರು ಹಾಕೋದು ಅನ್ನೋದನ್ನು ತೋರಿಸ್ತೀನಿ.
ನೋಡಿ, ಈ ರೀತಿಯಾಗಿ ಇದು ಮಂತು ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಮಂತ್ ಕೊಟ್ಟಿರ್ತಾರೆ. ತುಂಬ ಸುಲಭ, ಆಮೇಲೆ ತುಂಬ ಚೆನ್ನಾಗಿದೆ. ಈವನ್ ನಾನು ನಿಜ ಹೇಳ್ತಾ ಇದ್ದೀನಿ, ನಮ್ಮ ನೋಡಿ ಈ ರೀತಿ ನೋಡಿ ಈ ರೀತಿಯಾಗಿ ಈಗ ಮೊದಲು ಮೊಸರು ಹಾಕೊಳ್ಳೋಣ. ನೀವು ನೋಡ್ತಾ ಇರ್ಬೋದು, ಇದೊಂದು ಸ್ವಲ್ಪ ಒಂದು ಕಾಲು ಲೀಟ್ರ್ನಷ್ಟು ಮೊಸರಿದೆ, ತುಂಬ ಜಾಸ್ತಿ ಏನಿಲ್ಲ. ಕಾಲು ಲೀಟ್ರ್ ಮೊಸರನ್ನ ಅದಕ್ಕೆ ಸ್ವಲ್ಪ ನೀರು ಹಾಕಿ, ಎಷ್ಟು ಕಡಿಮೆ ಅಂದರೆ ಕಾಲು ಲೀಟ್ರ್ ಇದ್ರೂ ಕೂಡ ತುಂಬ ಸುಲಭವಾಗಿ ಮಜ್ಜಿಗೆಯಿಂದ ನಾವು ಮೊಸರಿಂದ ನಾವು ಬೆಣ್ಣೆನ ತಗೊಬೋದು. ನೋಡ್ತಾ ಇರ್ಬೋದು ನೀವು. ನೋಡಿ, ಈ ರೀತಿಯಾಗಿ ಹಾಕಿ ಈಗ ನಾವು ರಫ್ ಇರೋ ಅಂಥ ಜಾಗಕ್ಕೆ ಈ ರೀತಿ ನಾಬ್ನ ನಟ್ನ ನಾವು ತಿರುಗಿಸ್ಬೇಕು. ಈ ರೀತಿಯಾಗಿ ಇಟ್ಟು ನೋಡಿ, ಈ ರೀತಿಯಾಗಿ ರೀತಿಯಾಗಿ ಟೈಟ್ ಮಾಡಿ ಆನ್ ಮಾಡಿದ್ರೆ ಐದು ನಿಮಿಷ ಅನ್ನೋದ್ರೊಳಗೆ ಅದರಲ್ಲಿರ್ತಕ್ಕಂಥ ಜಿಡ್ಡಿನಂಶ ಅಂದರೆ ಬೆಣ್ಣೆ ಬೇಗನೆ ಬಂದುಬಿಡುತ್ತೆ. ತುಂಬ ತುಂಬ ಚೆನ್ನಾಗಿದೆ. ಸಾಕಷ್ಟು ಜನ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ಮೊಸರು ಕಡಿಯೋ ಮಿಷಿನ್ ಬಗ್ಗೆ ಡೀಟೇಲ್ ಹೇಳಿ ಅಂತ ಕೇಳಿದ್ದಾರೆ. ಸಾಕು, ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ಹೇಳಿದ್ದೀನಿ, ಯೂಟ್ಯೂಬಲ್ಲಿ ಕೂಡ ಇದನ್ನು ಹೊಸದಾಗಿ ತಂದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ನೀವು ಯಾರೂ ನೋಡಿಲ್ಲ ಅಂತ ಅನಿಸುತ್ತೆ. ಖಂಡಿತವಾಗ್ಲೂ ಇದನ್ನು ಈ ಥರದ್ದು ನಮ್ಮ ತವ್ರ ಮನೇಲಿ ಬೇರೆ ಟೈಪಿನ ತೊಗೊಂಬಂದರು, ಆದರೆ ಅದು ಅಷ್ಟು ಇಷ್ಟ ಆಗಲಿಲ್ಲ. ಮತ್ತೆ ಅದನ್ನು ಬಿಸಾಕಿ ಈ ಟೈಪಿಂದ ತೊಗೊಂಬಂದರು. ರೇಟು ಕೂಡ ನಾನು ತೊಗೊಂಡು ಹತ್ತು ವರ್ಷ ಆಗಿದೆ. ಈವನ್ ನಾನು ಇದನ್ನು ಕೊರಿಯರ್ ಕೂಡ ಒಂದು ಇಬ್ಬರಿಗೆ ಕೊರಿಯರ್ ಮಾಡಿದ್ದೀನಿ. ಯಾಕೆಂದರೆ ನನ್ನ ವಿಡಿಯೋಗಳಲ್ಲಿ ನೋಡಿ, ಮೇಡಮ್ ನಮ್ಮ ಕಡೆ ಈ ರೀತಿ ಸಿಗೋದಿಲ್ಲ, ಪ್ಲೀಸ್ ಕೊರಿಯರ್ ಮಾಡಿ, ನಾನು ಅಮೌಂಟ್ ಪೇ ಮಾಡ್ತೀನಿ ಅಂತ ಒಂದಿಬ್ಬರು ರಿಕ್ವೆಸ್ಟ್ ಮಾಡಿಕೊಂಡ್ರು. ಅವ್ರಿಗೋಸ್ಕರ ನಾನು ಕೊರಿಯರ್ ಕೂಡ ಮಾಡಿದ್ದೀನಿ. ಸಾಕಷ್ಟು ಜನ ಇದ್ರ ಬಗ್ಗೆ ಡೀಟೇಲ್ ಪಾತ್ರೆ ಶಾಪ್ಗಳಲ್ಲಿ ಸಿಗುತ್ತೆ. ನಾನು ತೊಗೊಂಡಿದ್ದು ಇದನ್ನು ತಿಪ್ಟೂರಲ್ಲಿ ಪಾತ್ರೆ ಶಾಪಲ್ಲಿ ನಾನು ತೊಗೊಂಡು ಹತ್ತು ವರ್ಷ ಆಗಿದೆ. ಹತ್ತು ವರ್ಷದ ಹಿಂದೆನೇ ಒಂದೂವರೆ ಸಾವಿರ ಅಮೌಂಟ್ ಇತ್ತು. ಈಗೆಲ್ಲ ರೇಟ್ ಎಷ್ಟಾಗಿದೆಯೋ ಗೊತ್ತಿಲ್ಲ. ಆಗಿದ್ದರೆ ಸಾವಿರದ, ನಾನು ಕೊರಿಯರ್ ಮಾಡಿದಾಗ ಸಾವಿರದ ಏಳ್ನೂರು, ಸಾವಿರದ ಏಳ್ನೂರ ಐವತ್ತು ಏನೋ ಇತ್ತು ಅನಿಸುತ್ತೆ ಮೇ ಬಿ. ಈಗೆಲ್ಲ ಎಷ್ಟಿದೆಯೋ ನನಗೆ ಸರಿ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ. ಬೇಕಿದ್ರೆ ಈಗ ಮಿಷಿನ್ ಆನ್ ಮಾಡ್ತೀನಿ, ಬನ್ನಿ ಯಾವ ರೀತಿ ಇದು ಮೊಸರು ಕಡಿಯುತ್ತೆ ಅನ್ನೋದು ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, ಒಂದು ಸ್ವಲ್ಪನೂ ಆಚೆ ಈಚೆ ಸಿಡಿಯಲ್ಲ. ಆ ರೀತಿಯಾಗಿ ನಾವು ಪಾತ್ರೆಯಲ್ಲಿ ಸ್ವಲ್ಪ ಖಾಲಿ ಬಿಡುವಂತೆ ನಾವು ಮೊಸರನ್ನ ಹಾಕ್ಬೇಕು. ಕಾಲ್ ಲೀಟ್ರಿಂದ ಹಿಡಿದು ನಾವು ಒಂದು ಐದು ಹತ್ತು ಲೀಟ್ರ್ವರೆಗೂ ಮಜ್ಜಿಗೆ ಆರಾಮಾಗಿ ಮಾಡ್ಕೊಬೋದು. ತುಂಬಾ ಚೆನ್ನಾಗಿದೆ ಮಿಷಿನ್ನು. ನೀವೆಲ್ಲ ಕೇಳ್ತಾ ಇದ್ರಿ ಅಂತ ನಾನು ಅದ್ರ ಬಗ್ಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಣ್ಣೆನೂ ಕೂಡ ಯಾವ ರೀತಿ ಬರುತ್ತೆ ಅಂತ ನೋಡೋಣ ಬನ್ನಿ. ಇವಾಗ ಐದು ನಿಮಿಷ ಆಗಿದೆ, ಆಫ್ ಮಾಡಿ ಬೆಣ್ಣೆ ಬಂದಿದೆ ಹೇಗೆ ಅಂತ ನೋಡೋಣ. ನಿಮಗೆ ಹತ್ರ ತಗೊಂಬಂದು ತೋರಿಸ್ತೀನಿ ನೋಡಿ. ಬೇಕಿದ್ರೆ ಮತ್ತೆ ಆನ್ ಮಾಡ್ತೀನಿ.
ಕಾಣಿಸ್ತಾ ಇರ್ಬೋದು. ನಾನು ಕಾಲು ಲೀಟ್ರ್ನಷ್ಟು ಮೊಸರು ಹಾಕಿದ್ನಲ್ಲ, ಅದ್ರಾಗ ಎಷ್ಟು ಜಿಡ್ಡಿನ ಅಂಶ ಇತ್ತೋ ಅಷ್ಟು ಒಂದು ಐದು ನಿಮಿಷದೊಳಗೆ ಬೆಣ್ಣೆ ತುಂಬ ಚೆನ್ನಾಗಿ ಬಂದಿದೆ. ನಾನು ನಿಮಗೆ ನೋಡಿ ಬಿಚ್ಚಿದೆ ನೋಡಿ ಯಾವ ರೀತಿ ಬಂದಿದೆ. ಇವಾಗ ಬೆಣ್ಣೆನ ತೆಗೆದು ತೋರಿಸ್ತೀನಿ ಬಿಸಿನೀರಲ್ಲಿ. ಬನ್ನಿ, ಇವಾಗ ಬೆಣ್ಣೆನ ನಾನು ಬಿಸಿನೀರಿಂದ ತೆಗೆದು ಯಾವ ರೀತಿ ಬಂದಿದೆ ಅಂತ ನಿಮ್ಗೆ ತೋರಿಸ್ಬಿಡ್ತೀನಿ. ಎಷ್ಟು ಬಂದಿದೆ, ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ. ನೀವು ಕೂಡ ಇದನ್ನ ಆರಾಮಾಗಿ ತಗೊಬೋದು. ಯಾಕೆಂತಂದರೆ ಜಿಡ್ಡಿನ ಅಂಶ ಇರ್ತಕ್ಕಂಥ ಮೊಸರನ್ನ ನಾವು ಇವಾಗೆಲ್ಲ ಕಡಿಮೆ ಇದೆ, ಒಂದು ಸ್ವಲ್ಪ ಕಾಲು ಲೀಟ್ರ್ ಅಷ್ಟಿದೆ, ಅದನ್ನೆಲ್ಲ ಕಡ್ದು ಬೆಣ್ಣೆ ತೆಗಿಯೋದು ಕಷ್ಟ. ಹಾಗೆ ಹಗಡ್ಕೊಂಡು ಕುಡಿಯೋಣ, ಬಾಟ್ಲಲ್ಲಿ ಈ ಥರ ಕುಲ್ಕಿಸ್ಕೊಂಡು ಮಜ್ಜಿಗೆ ಮಾಡ್ಕೊಳ್ಳೋಣ ಅಂತ ಕುಡಿತೀವಿ. ಆದರೆ ಮೊದಲು ಕಾಲದಲ್ಲೆಲ್ಲ ಪಾಪ ಬೆಣ್ಣೆ ತುಪ್ಪ ಜಾಸ್ತಿನೇ ತಿನ್ನೋರು, ಆದರೆ ಅದಕ್ಕೆ ತಕ್ಕಂತೆ ಕೆಲಸ ಮಾಡೋರು. ಅದರಿಂದ ಕೊಲೆಸ್ಟ್ರಾಲ್ ಆಗಲಿ ಜಿಡ್ಡಿನಂಶ ಆಗಲಿ ನಮ್ಮ ದೇಹದಲ್ಲಿ ಇರ್ತಿರ್ಲಿಲ್ಲ. ಆದರೆ ಇವಾಗ ಬರೀ ತಿನ್ನೋದೇ, ಕೆಲಸ ಇಲ್ವಲ್ಲ, ಅದಕ್ಕೋಸ್ಕರ ಕೊಲೆಸ್ಟ್ರಾಲ್, ಹಾರ್ಟ್ ಅಟ್ಯಾಕ್ ಆ ಥರ ಎಲ್ಲ ಜಾಸ್ತಿ ಆಗಿದೆ ಅಂತ ಮೇ ಬಿ ನಾನು ಅಂದ್ಕೊಳೋದು. ನಾವು ತಿನ್ನೋ ಜಿಡ್ಡಿನ ಅಂಶದ ತಕ್ಕನಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ. ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಎಷ್ಟು ಕಡಿಮೆ ಇದ್ದರೂ ಕೂಡ, ನೀವು ಇಷ್ಟೇ ಇದ್ದರೂ ಕೂಡ ಒಂದು ಇಷ್ಟು ದಪ್ಪ ಪಾತ್ರೆಗೆ ಹಾಕು ಕೂಡ ಇದರಲ್ಲಿ ನಮ್ಮ ಮೊಸರನ್ನ ಮಜ್ಜಿಗೆನ ಆರಾಮಾಗಿ ಮಾಡ್ಕೊಬೋದು. ಅದರಲ್ಲಿ ಇರ್ತಕ್ಕಂಥ ಫ್ಯಾಟ್ ಬಂದೇ ಬರುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂದರೆ ನಮ್ದು ಇದ್ದಿದ್ದು ಕಾಲು ಲೀಟ್ರಷ್ಟು ಅಷ್ಟೇ ಮೊಸರು. ಮಜ್ಜಿಗೆ ಕೂಡ ಮಜ್ಜಿಗೆ ಸ್ವಲ್ಪನೂ ಜಿಡ್ಡಿನ ಅಂಶ ಉಳ್ಕೊಂಡಲೇ ರೀತಿ ಆರಾಮಾಗಿ ಇಷ್ಟು ಗ ಇಷ್ಟು ದಪ್ಪದ ಬೆಣ್ಣೆ ಬಂದಿದೆ. ನೀವು ಕೂಡ ಇದ್ರ ಬಗ್ಗೆ ಏನೇ ಇನ್ನೂ ಡೌಟ್ ಇದ್ದರೂ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ಉತ್ತರ ಸಿಗುತ್ತೆ. ಪಾತ್ರೆ ಅಂಗಡಿಗಳಲ್ಲಿ ವಿಡಿಯೋ ತೋರಿಸಿನೇ ಕೇಳ್ಬೋದು ನೀವು, ಈ ರೀತಿ ಮಿಷಿನ್ ತರಿಸ್ಕೊಡಿ ಇಲ್ಲ ಅಂದರೂ ಕೂಡ ಅಂತ ಕೇಳಿ ಸಿಗ್ಬೋದು ಅಂತ ಅಂದ್ಕೊತೀನಿ. ನಾನು ತಗೊಂಡಿದ್ದು ಕೂಡ ಪಾತ್ರೆ ಶಾಪಲ್ಲೇ ತಿಪ್ಟೂರಲ್ಲಿ ಹತ್ತು ವರ್ಷದ ಹಿಂದೆ ತಗೊಂಡಾಗ ಒಂದೂವರೆ ಸಾವಿರ ಅಮೌಂಟು, ಈಗ ಮೇ ಬಿ ಸಾವಿರದ ಏಳ್ನೂರ ಐವತ್ತು ಎಂಟುನೂರು ಆ ಥರ ಆಗಿದೆ ಅಂತ ಅಂದ್ಕೊತೀನಿ. ಇನ್ನೇನು ಮಾ ಡೌಟ್ ಇಲ್ಲ ಅಂದ್ಕೊತೀನಿ, ಯಾಕೆಂದರೆ ಭಾಳಷ್ಟು ದಿನಗಳಿಂದ ನೀವೆಲ್ಲ ಕೇಳ್ತಲೇ ಇದ್ರಿ, ಮತ್ತೆ ತೋರಿಸಿ ಮೇಡಮ್ ಅದ್ರ ಬಗ್ಗೆ ಡೀಟೇಲ್ ಹೇಳಿ ಅಂತ. ಖಂಡಿತವಾಗ್ಲೂ ಈ ಡೀಟೇಲ್ ನಿಮಗೆ ಇಷ್ಟವಾಗಿದೆ ಅಂತೀನಿ. ದಯವಿಟ್ಟು ನನ್ನ ವೀಡಿಯೋನ ಲೈಕ್ ಮಾಡಿ, ಹಾಗೆ ನನ್ನನ್ನು ಸಪೋರ್ಟ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡ್ತಾ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸದ್ಯಕ್ಕೆ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Bye, take care.